ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀವಿ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವೆ ನಂಬಿನೇನಯ್ಯ ರಾಮನಾಥ. ಶ್ರೀ banashankari ಮಾತಾ ಕಿ. ಶತಮಾನೋತ್ಸವದ ಅಂಗವಾಗಿ ನಿರಂತರ ವರ್ಷವಿಡೀ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಇದು ಒಂದು ಕಾರ್ಯಕ್ರಮ ನಡೆಯುತ್ತದೆ. ಏನಂದ್ರೆ, ಈಗ ಸುಮಾರು ವರ್ಷಗಳಿಂದ ಸಮಾಜ ಮುನ್ನಡೆದು ಬಂದಿದೆ ಅಂತಂದ್ರೆ ಅದಕ್ಕೆ ಹಿನ್ನೆಲೆಯಾಗಿ ದುಡಿದಂಥವರು ಕಾರ್ಯಕರ್ತರು. ಯಾವುದೋ ಒಂದು ಪಕ್ಷ ಇರಲಿ, ಯಾವುದೋ ಒಂದು ಸಂಘ ಇರಲಿ, ಯಾವುದೋ ಒಂದು ದೇವಸ್ಥಾನ ಇರಲಿ, ಕಾರ್ಯಕರ್ತರಂದ್ರೆ ಆ ಥರ ಬೆನ್ನೆಲುಬಾಗಿರ್ತಾರೆ. ಅಂಥ ಕಾರ್ಯಕರ್ತರು ಸುಮಾರು ಸತತ 20-30 ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ಬಂದು ನಿರಂತರವಾಗಿ ನಿಷ್ಠೆಯಿಂದ ಕೆಲಸ ಮಾಡಿ ಸಮಾಜದ ಆಗುಹೋಗುಗಳಿಗೆ ಅವರು ಹೋಗೊಟ್ಟು ಅದನ್ನು ಸಮಾಜದ ಮುನ್ನೆಲೆಗೆ ತಂದು ಸಮಾಜದ ಕುಂದುಕೊರತೆಗಳನ್ನು ತಿದ್ದಿ ತಾವು ಈ ಸಮಾಜಕ್ಕೆ ಅತ್ಯಂತ ನಿಷ್ಠೆಯಿಂದ ದುಡಿದಂಥ ಸಮಾಜದ ಕಾರ್ಯಕರ್ತರಿಗೆ ಇವತ್ತು ಶ್ರೀಗಳಿಂದ ಸನ್ಮಾನವನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಅದಕ್ಕೋಸ್ಕರ ತಾವೆಲ್ಲರೂ ಸಹಿತ ಶಾಂತ ರೀತಿಯಿಂದ ಕೂತ್ಕೊಂಡು ಸಮಾಜದ ಈ ಕಾರ್ಯಕರ್ತರು ಅಂತಂದರೆ ಇವತ್ತಿನ ಸಮಾಜಕ್ಕೆ ಯಾವುದೇ ಒಂದು ಮೆಸೇಜ್ ಬರಬೇಕು, ಒಂದು ವಿವರವಾಗಿ ವಿಷಯವನ್ನು ತಿಳಿಸ್ಬೇಕು ಅಂತಾರೆ ಎಲ್ಲ ಸಮಾಜದ ಕಾರ್ಯಕರ್ತರಿಂದ ಹೋಗಬೇಕು. ಸಮಾಜದ ಕಾರ್ಯಕರ್ತರಿಂದನೇ ನಮಗೆ ಜನರ ಮಧ್ಯೆ ಏನು ನಡೀತಾ ಇದೆ ಅನ್ನೋದನ್ನ ಬೋರ್ಡ್ ಕಮಿಟಿಗೆ ಗೊತ್ತಾಗುತ್ತೆ, ಟ್ರಸ್ಟ್ ಕಮಿಟಿಗೆ. ಅಂಥ ಒಂದು ನಮ್ಮ ನಡುವೆ ಅವರು ಒಂದು ಕೋಆರ್ಡಿನೇಟರ್ ಕೆಲಸ ಮಾಡಿ ಸಮಾಜವನ್ನು ಮುನ್ನಡೆಸಲಿಕ್ಕೆ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿ ಭಾವದಿಂದ, ನಿಸ್ವಾರ್ಥವಾಗಿ ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೂ ಮತ್ತೊಮ್ಮೆ ಸಮಾಜದ ವತಿಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತಾ ಚಪ್ಪಾಳೆಯ ಮುಖಾಂತರ ಅವ್ರನ್ನ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಈಗ ಈ ಕಾರ್ಯಕರ್ತರ ನಾನು ಒಂದೊಂದಾಗಿ ಅವರ ಹೆಸರು, ಅವರ ಏರಿಯಾ ಹೆಸರು ಹೇಳ್ತೀನಿ.
ಅದೇ ರೀತಿ ಈಗ ನಮ್ಮ ಸಮಾಜದಲ್ಲಿ ಸುಮಾರು ಜನ ಅಂದರೆ ಮುಂಚೆ ಇದ್ದಂಥ ನಮ್ಮ ಸಮಾಜದ ಜನಸಂಖ್ಯೆಗೆ ಆಮೇಲೆ ಈಗಿರುವಂಥ ಸಮಾಜದ ಜನಸಂಖ್ಯೆಗೆ ನೋಡಿದ್ರೆ ಬಹಳ ಅಜಗಜಾಂತರ ದೊಡ್ಡದಂದ್ರೆ ದೊಡ್ಡದಾಗಿರ್ತದೆ. ನನಗನಿಸಿದ ಮಟ್ಟಿಗೆ ಇಡೀ ಕರ್ನಾಟಕದಲ್ಲೇ ದೊಡ್ಡ ಸಮಾಜ ನಮ್ಮದು ಅಂದ್ರೆ ಈ ಉಪ್ಪರಗಲ್ಲಿ ದೇವಾಂಗ ಸಮಾಜ ಅನಿಸ್ತದೆ. ಯಾಕಂದ್ರೆ ಅಷ್ಟೊಂದು ಜನ ನಮ್ಮ ಈ ಉಪ್ಪರಗಲ್ಲಿ ದೇವಾಂಗ ಸಮಾಜದ ಎಲ್ಲ ಬಂಧುಗಳು ಒಟ್ಟಾಗಿ ಯಾವುದೇ ಕುಂದು ಕೊರತೆ, ಯಾರದ ಮಾತು ನಡುವಿನವರ ಮಾತು ಕೇಳಿದರೆ ಸಮಾಜಕ್ಕೆ ಯಾವುದೇ ತೊಂದರೆ ಬರದಂತೆ ಅತ್ಯಂತ ವಿಜೃಂಭಣೆಯಿಂದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಹಿತ ಭಾಗವಹಿಸಿ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಇಷ್ಟೊಂದು ಜನ ಇದ್ದರೂ ಸಹಿತ ಸುಮಾರಾಗಿ ಸ್ವಾಮೀಜಿಯವರು ನಮ್ಮದು ಒಂದು 20,000 ಜನ ಇರ್ಬೇಕು ನಾವು ನಮ್ಮ ಕುಟುಂಬ. ಇದೊಂದು ದೊಡ್ಡ ಕುಟುಂಬ ನಮ್ಮದು. ಇಂಥ ಒಂದು ದೊಡ್ಡ ಕುಟುಂಬದಲ್ಲಿ ಅತ್ಯಂತ ಎಲ್ಲರೂ ಸಹಿತ ಸುಮಾರು ನಾವು ಈಗ ಆಲ್ರೆಡಿ ತಮಗೆ ಗೊತ್ತಿದ್ದಂಗೆ ಶತಮಾನೋತ್ಸವದಲ್ಲಿ ಯಾವುದು ಒಂದು ಎಳ್ಳಷ್ಟು ಯಾರ ಕಡೆಯಿಂದ ಯಾವುದೂ ಒಂದು ಪ್ರಶ್ನೆ ಬಂದಿಲ್ಲ ನಮಗೆ. ಎಲ್ಲರೂ ಅವರವರ ತಿಳಿದಂಗೆ ಅವರವ್ರ ತಕ್ಕಂಗೆ ಯಾರು ಹೇಳು ನನಗೆ ಹೇಳಿದ್ರು ನನಗೆ ಹೇಳಿಲ್ಲ ಅನ್ನಂಗಿಲ್ಲ. ಎಲ್ಲರೂ ನಿಂತ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಇವತ್ತ ಈ ಸನ್ಮಾನವನ್ನು ಇಟ್ಟುಕೊಂಡಿದ್ದೀವಿ. ಅದಕ್ಕೆ ಅವರು ಕೂಡ ಅಂದಿದ್ರು, ನಾವು ಸ್ವಾಮೀಜಿಯವರು ಬಂದಾಗ ಅವ್ರ ಮುಖಾಂತರನೇ ನಾವು ಸನ್ಮಾನ ತಗೋದಂತೇಳಿ. ಅದಕ್ಕೆ ಯೋಗ ಯೋಗ ಮತ್ತೆ ಸ್ವಾಮೀಜಿಯವರು ಬಂದಾರೆ. ಇಂಥ ಕಾರ್ಯಕ್ರಮಗಳು ವರ್ಷವರಿ ನಡೀತಾವ, ಸ್ವಾಮಿಗಳು ಬಂದೇ ಬರ್ತಾರ. ತಾವೇನು ಕಾಳಜಿ ಮಾಡಿಲ್ಲ, ಸ್ವಾಮಿಗಳು ನಾವು ಕೇಳಿದ್ರೆ ಯಾವತ್ತೂ ಇಲ್ಲ ಅನ್ನಿಲ್ಲ. ಅವ್ರು ಹೋಗೋದು ಉಪ್ಪರಗಲ್ಲಿ ದೇವಾಂಗ ಸಮಾಜ ಅಂದ್ರೆ ಅವ್ರ ಮೊದಲ ಪ್ರಾಶಸ್ತ್ಯ ಐತಿ. ಹೀಗಾಗಿ ತಾವೆಲ್ಲರೂ ಸಹಿತ ಇವೇನು ತಾವು ಅನ್ಕೊಂಡಿದ್ರಿ ಆ ದಿವಸ ಇವತ್ತು ಬಂದದ. ಮತ್ತೆ ನಾವೆಲ್ಲ ನೀವೆಲ್ಲರೂ ಸೇರಿ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ಸನ್ಮಾನವನ್ನು ಸ್ವೀಕರಿಸೋಣ ಅಂತ ಹೇಳಿ, ಮತ್ತೆ ಕಾರ್ಯಕರ್ತರಲ್ಲಿ ಯಾರಾದರೂ ಮಾತಾಡೋರಿದ್ರೆ ಒಬ್ರು ಬಂದು ಒಂದು ಎರಡು ಮಾತು ಸ್ವಾಮೀಜಿಯವರ ಮುಂದೆ ಯಾರೋ ಒಬ್ಬರು ಎರಡು ಮಾತು ಮಾತಾಡೋರಿದ್ರೆ ಬಂದು ಬರ್ರಿ. ಯಾರು ಮಾತಾಡ್ತೀರೇನು? ನೀವು ಮಾತಾಡ್ತೀರಿ? ಈಗ ನಮ್ಮ ಜನ ಯಾವತ್ತೂ ಹಿಂಗೆ ಸ್ಟೇಜ್ ಮೇಲೆ ಬಂದು ಮಾತಾಡಂಗಿಲ್ಲ. ಯಾವತ್ತಿದ್ರು ನಾವೇ ಹೇಳ್ಬೇಕು ಅವರಿಗೆ. ಯಾವತ್ತೂ ಸ್ಟೇಜ್ ಡೇರಿಂಗ್ ಮಾಡೋದಿಲ್ಲ ಅವರು. ನೀವೇನು ಹೇಳ್ತೀರ ಅದನ್ನ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಸ್ಟೇಜಿಗೆ ಕರೀಬೇಡಂತಾರೆ. ಹೀಗಾಗಿ ಈಗ ಕಾರ್ಯಕ್ರಮದ ಕಡೆಗೆ ಹೋಗೋಣ.
ಈಗ ನಮ್ಮ ಶಿವ ಉಬ್ರಿಯವರು ಒಂದು ಎರಡು ಮಾತಾಡ್ತಾರೆ.
100 ವರ್ಷದ ಶತಮಾನೋತ್ಸವದ ಮೂರ್ತಿ ಸ್ಥಾಪನೆಯ ನಿಮಿತ್ತ ಪೂರ್ತಿ ಒಂದು ವರ್ಷ ನಮ್ಮ ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳನ್ನು ಇಟ್ಕೋಬೇಕಂತೇಳಿ ನಮ್ಮ ಗುರುಗಳ ಒಂದು ವಿಜ್ಞಾಪನೆ ಇತ್ತು. ನಾವೆಲ್ಲ ನೋಡ್ತಾ ಇದ್ದೀವಿ, ಈ ಶತಮಾನೋತ್ಸವದ ಒಂದು ಕಾರ್ಯಕ್ರಮದ ನಂತರ ನಮ್ಮ ದೇವಸ್ಥಾನದಲ್ಲಿ ಇಷ್ಟು ಜನ ಬರ್ತಾ ಇದ್ದಾರೆ. ಆ ದೇವಿಯ ಪ್ರಖ್ಯಾತಿ ಇಡೀ belagavi ತುಂಬೆಲ್ಲ ಹಬ್ಬಿ ಆ ತೇಜಸ್ಸನ್ನು ತಂದುಕೊಟ್ಟು ದೇವರ ಆಶೀರ್ವಾದ ಕೃಪೆಗೆ ಭಕ್ತರು ಪಾತ್ರರಾಗ್ತಾ ಇದ್ದಾರೆ. ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ, ದೇವಸ್ಥಾನದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಈಗ ಧಾರ್ಮಿಕ ಕಾರ್ಯಗಳು ಜರುಗಿದಾವೆ. ಇತ್ತೀಚೆಗೆ ನಮ್ಮ ಉಪ್ಪಾರ ಬೀದಿಯಿಂದ ಶಂಕರಿ ಪ್ರವಚನ ಒಂದು ದೇವಸ್ಥಾನವನ್ನು ಆಯಿತು, ಪಾರಾಯಣ ಆಯಿತು, ಪೂಜೆ ಪುನಸ್ಕಾರ ಆಯಿತು, ವರಮಹಾಲಕ್ಷ್ಮಿ ಪೂಜೆ ಆಯಿತು. ಶ್ರೀಕೃಷ್ಣನ ಜನ್ಮಾಷ್ಟಮಿ ದಿವಸ ಸಾಕಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಇವೆಲ್ಲ ನೋಡಿದ್ರೆ ನಾವೇನೋ ಇಲ್ಲಿ ಬದಾಮಿ banashankari ದೇವಸ್ಥಾನದ ಒಂದು ವಾತಾವರಣ ನಿರ್ಮಾಣ ಆಗಿದೆ ಇಲ್ಲಿ. ಅಷ್ಟು ವೈಭವೀಕರಣವಾಗಿ ದೇವಸ್ಥಾನ ಬಹಳ ಪಾವಿತ್ರ್ಯತೆಯಿಂದ ಜನರ ಕಲ್ಯಾಣಕ್ಕಾಗಿ ದೇವಿ ನಮಗ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಅರ್ಥಾತ್ ನಮ್ಮ ಈ ಶತಮಾನೋತ್ಸವದ ಕಾರ್ಯಕ್ರಮದ ಫಲ ನಮಗೆ ದೇವಿ ನೀಡ್ತಾ ಇದ್ದಾಳೆ ಅನ್ನೋ ಒಂದು ಅಂಶ ನಮಗೆ ಭಾಸವಾಗ್ತಾ ಇದೆ. ಹೀಗಾಗಿ ಇವತ್ತಿನ ಈ ದಿವಸದ ನಮ್ಮ ಶ್ರೀ ರಾಮರಾವ್ ಕಾರ್ಗೆ ಅವರು ಈ ಶ್ರೀಚಕ್ರವನ್ನ ದೇವಿಗೆ ಅರ್ಪಿಸುವಂತ ಈ ಕಾರ್ಯಕ್ರಮದಲ್ಲಿ ಆ ಶ್ರೀಚಕ್ರದ ಬಗ್ಗೆ ನಮ್ಮ ನಂತರ ನಮ್ಮ ಬುದ್ಧಿ ಸಾಹೇಬರು ಹೇಳ್ತಾರ, ಅದರ ಧಾರ್ಮಿಕ ವಿಧಿವಿಧಾನ ಏನಿರಬೇಕು, ಯಾಕಿರ್ಬೇಕು ಅವ್ರ ನಂತರ ಹೇಳ್ತಾರ. ನಾವು ಕಾರ್ಗೆ ಅವ್ರ ಕುಟುಂಬದ ಬಗ್ಗೆ ಹೇಳ್ಬೇಕಂದ್ರ ಆ ಕಾರ್ಗೆ ಕುಟುಂಬ ನಾವು ಎಷ್ಟು ದಿವಸದಿಂದ ನೋಡ್ತಾ ಇದ್ದೀವಿ, ಸಮಾಜಕ್ಕೆ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಅದ. ಮತ್ತು ಧಾರ್ಮಿಕ ವಿಧಿವಿಧಾನಗಳೊಳಗೆ ಅತಿ ಮುಂಚೂಣಿಯಲ್ಲಿರೋರಂದ್ರ ಕಾರ್ಗೆ ಫ್ಯಾಮಿಲಿ. ನಾವು ಈ ಹಿಂದೆ ಅವ್ರಿಗೆ ನಮ್ಮ ಈ ಮೂರ್ತಿ ಸ್ಥಾಪಕರ ಫೌಂಡರ್ ಮೊದಲು ಈ ದೇವಸ್ಥಾನವನ್ನ ಮೂರ್ತಿ ಸ್ಥಾಪನೆಯಲ್ಲಿ ಶ್ರೀ ರಾಮರಾವ್ ಕಾರ್ಗೆ ಅವರ ತಂದೆಯವರು ಸಹ ಭಾಗಿಯಾಗಿದ್ದರು. ಅವ್ರಿಗೂ ನಾವು ಈ ಹಿಂದೆ ಸತ್ಕಾರವನ್ನ ನೆರವೇರಿಸಿದ್ವಿ. ಅದೇ ರೀತಿ ನಮ್ಮ ರಾಮರಾವ್ ಕಾರ್ಗೆ ಅವರು ಈ ಧಾರ್ಮಿಕ ವಿಧಾನದಲ್ಲಿ ಆಸಕ್ತಿ ಹೊಂದಿ ಶ್ರೀಚಕ್ರವನ್ನ ಅವರು ನಮ್ಮ ದೇವಸ್ಥಾನಕ್ಕೆ ಅರ್ಪಿಸಿದ್ದಾರೆ ಇವತ್ತ ಗುರುಗಳ ಸನ್ನಿಧಿಯಲ್ಲಿ.
ಅವರ ಈ ಕೊಡುಗೆ ನಾವು ನೆನೆಸುವಂಥ ದಿವಸ ಇವತ್ತು. ಅದೇ ರೀತಿ ಅವರ ವೀರಭದ್ರ ಖಾರ್ಗೆ ಅಂತ ಹೇಳಿ ತಮಗೆಲ್ಲ ಗೊತ್ತಿರಬೇಕು. ಅವರು ಸಹ ನಮ್ಮ ಮೂಲತಃ ಒಂದು 50 ವರ್ಷಗಳಿಂದ ನಮ್ಮ ವಿಠ್ಠೋಬ ದೇವಸ್ಥಾನದಲ್ಲಿ ಪೂಜಾರಿ ಕೈಂಕರ್ಯವನ್ನ ಮಾಡ್ತಾ ಅವರು ಇದಾದರು, ತೀರಿ ಹೋದರು. ಅದರ ನಂತರ ಅವರ ಮಕ್ಕಳು ಸಹ ಅದೇ ದೇವಸ್ಥಾನದಲ್ಲಿ, ವಿಠ್ಠಲ ದೇವಸ್ಥಾನದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರ ಇನ್ನೊಬ್ಬರ ಮಗನೂ ಸಹ ನಮ್ಮ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿಯೂ ಸಹ ಅವರ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ಕಾರ್ಗಿ ಫ್ಯಾಮಿಲಿ ಅಂದ್ರೆ ಒಂದು ಧಾರ್ಮಿಕ ಫ್ಯಾಮಿಲಿ, ಒಂದು ಭಕ್ತಿಯ ಒಂದು ಮಾರ್ಗವನ್ನು ತೋರಿಸುವಂತ ಫ್ಯಾಮಿಲಿ, ಸೇವಾ ಫ್ಯಾಮಿಲಿ. ಅದೇ ರೀತಿ ನಾವು ನೋಡ್ತೇವೆ, ನಮ್ಮ ಲಕ್ಷ್ಮಣ್ ಕಾರ್ಗೆ ಆಗಲಿ, ರಾಮ್ ಕಾರ್ಗೆ, ಎಲ್ಲ ಭಜನಾ ಕಾರ್ಯಕ್ರಮ, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ, ಯಾವುದೋ ಒಂದು ದೇವಿ ಕಾರ್ಯಕ್ರಮ ಇರಲಿ, ಅವರ ಮುಂಚೂಣಿಯಲ್ಲಿದ್ದು ಅವರ ಪಾಂಡಿತ್ಯವನ್ನು ತೋರಿಸಿ ಭಕ್ತಿಗೀತೆಯೊಂದಿಗೆ ಈ ಪಾವನವನ್ನು ಗೊಳಿಸ್ತಾರೆ. ಈ ರೀತಿ ಕಾರ್ಗಿ ಫ್ಯಾಮಿಲಿ ನಮ್ಮ ದೇವಸ್ಥಾನಕ್ಕೆ, ನಮ್ಮ ಸಮಾಜಕ್ಕೆ ಒಂದು ಅಪಾರ ಅನನ್ಯವಾದಂಥ ಕೊಡುಗೆ ಅದ. ಇದೆಲ್ಲ ನೋಡ್ಕೊಂತ ಬಂದ್ರೆ ನಮ್ಮಲ್ಲಿ ಇವತ್ತಿನ ಈ ಸಮಾರಂಭದಲ್ಲಿ ಅತ್ಯಂತ ಶ್ರೇಷ್ಠ ಹಿರಿಯರು ಆಸೀನರಾಗಿದ್ದಾರೆ. ನಿಮಗೆಲ್ಲ ಹೇಳ್ಬೇಕಾದ್ರೆ ಜರೂರತ್ತಿಲ್ಲ. ಅವರ ಸೇವೆ ನಿಮ್ಮ ಪ್ರತಿಯೊಂದು ಮನೆಗೂ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಅದನ್ನ ನಾವು ಹೇಳುವಂತ ಅವಶ್ಯಕತೆ ಇಲ್ಲ. ನಮ್ಮನ್ನ ಸನ್ಮಾನ್ಯ ಶಂಕರ್ ಕುಚಡಿ ಅವರ ಹೆಸರು, ಅವರ ಸೇವೆ, ಅವರ ಕೊಡುಗೆ ಏನ್ ನಾವು ಅವ್ರನ್ನ ಈಗ ಅದರ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಗ್ರಂಥನ ಬರಿಬೇಕಾಗ್ತದೆ. ನಾವು ನಮ್ಗೆ ತಿಳುವಳಿಕೆ ಇದ್ದಾಗಿಂದ ಅವ್ರು ನೋಡ್ತಾ ಇದ್ದೀವಿ. ನಾವು ಉಪ್ಪಾರಗಲ್ಲಿ ಒಳಗ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಂಘದ ವತಿಯಿಂದ ಒಂದು ಕಾರ್ಯಕ್ರಮವನ್ನ ನಾವು ನೆರವೇರಿಸಿದ್ವು. ಅವಾಗ ಎಷ್ಟು ಚಂದ ಮಾರ್ಗದರ್ಶಕರಾಗಿ ನಮ್ಮನ್ನು ಅವರ ನೀಡ್ತಿದ್ರು. ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಬೇಕು, ಮತ್ತು ನೀವು ಆರ್ಥಿಕವಾಗಿಯೂ ಸಬಲರಾಗಬೇಕು, ಮತ್ತು ಶೈಕ್ಷಣಿಕವಾಗಿಯೂ ಸಬಲರಾಗಬೇಕು, ಸಾಂಸ್ಕೃತಿಕವಾಗಿಯೂ ಸಬಲರಾಗಬೇಕು. ಇಷ್ಟು ಚಂದ ಮಾರ್ಗದರ್ಶನರಾಗಿ ನೀಡ್ತಿದ್ರು. ನಮಗೀಗ ನಮ್ಮ ಪ್ರಮುಖವಾಗಿ ನಮ್ಮ ಸುಭಾಷ್ ಬೆಟ್ಟಿಗೆಯವರು ಇದ್ದಾರೆ. ಅವರು ನಾವು ಇವೆಲ್ಲ ಕಾರ್ಯಕ್ರಮಗಳು ಇಷ್ಟು ಚಂದ ಮಾರ್ಗದರ್ಶಕರಾಗಿ ನೀಡ್ತಿದ್ರು. ನಾವೀಗ ನಾವು ಸದ್ಯ ಅವ್ರಿಗೆ ಏನು ನಾವು ನೋಡಿದೆವು, ನಾವು ಅನುಭವಿಸಿದೆವು, ಅದನ್ನಷ್ಟೇ ನಾವು ಹೇಳ್ತೇವೆ. ಯಾಕಂದ್ರೆ ನಮ್ಮ ಹುಟ್ಟುಕ್ಕಿಂತ ಮೊದಲು ಅವ್ರ ಸೇವೆ ಅಪಾರ ಅದ. ನಾವಿನ್ನೂ ಹುಟ್ಟಿರಲೇ ಇಲ್ಲ, ಅವಾಗ ನಾವು ಅವ್ರ ಸೇವೆ ಅಪಾರ ಅದ. ನಮ್ಮ ದೇವಾಂಗ ಸಮಾಜಕ್ಕೆ ಎಷ್ಟು ಕೊಡುಗೆ ಐತೆ ಅನ್ನೋದು ನಮಗೆಲ್ಲ ಗೊತ್ತದ. ಅವರು ಇಲ್ಲೇ ಮೊದಲು ನಮ್ಮ ನೇಕಾರ ಜನರಿಗೆ ಎಷ್ಟು ತೊಂದರೆ ಆಗ್ತಿತ್ತು, ಆರ್ಥಿಕವಾಗಿ ಎಷ್ಟು ಹಿಂದಿದ್ದು, ಆ ನಮ್ಮ ಜನರನ್ನು ಮುಂದೆ ತರಬೇಕು, ಆರ್ಥಿಕವಾಗಿ ಸಬಲರನ್ನು ಮಾಡ್ಬೇಕಂತ ಹೇಳಿ ಗಾಯತ್ರಿ ಸೊಸೈಟಿ ಅನ್ನೋದನ್ನ ನಿರ್ಮಾಣ ಮಾಡಿದ್ರು.
ಅದಕ್ಕೆ ಸಮಯದ ಅಭಾವ ಎಲ್ಲರೂ ಬರ್ತಾ ಇದ್ದಾರೆ. ಅದಕ್ಕೆ ಅದೇ ರೀತಿ ನಮ್ಮ ಈ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಎಷ್ಟು ಚೈತನ್ಯದಿಂದ ಶಂಕರ ಬುಚ್ಚುಡಿ ಅವರು ಕೆಲಸ ಮಾಡಿದರು. ನಮ್ಮಂಥ ಯಂಗ್ ಹುಡುಗರಿಗೂ ಆ ಚೈತನ್ಯ ಇರಕ್ಕಿಲ್ಲ. ಪ್ರತಿಯೊಂದು ದಿವಸ ಪ್ರತಿಯೊಂದು ಇದ್ರೊಳಗೂ ಒಂದೊಂದು ಶಬ್ದಕ್ಕೂ ಮಹತ್ವ ಕೊಟ್ಟ, ಒಂದೊಂದು ಧಾರ್ಮಿಕ ಆಚರಣೆಗೂ ಮಹತ್ವ ಕೊಟ್ಟ, ಕಂಪ್ಲೀಟ್ ಯಶಸ್ವಿಗೊಳಿಸುವಂಥ ಪ್ರಯತ್ನದೊಳಗ ನಮ್ಮ ಮಾರ್ಗದರ್ಶಕರಾಗಿ ಬುಚ್ಚುಡಿಯವರು ನಮ್ಗೆ ಸಹಕಾರ ಮಾಡಿದ್ರು. ನಾವು ಕಾರ್ಯದರ್ಶಿ ಅವ್ರಿಗಿದ್ದಾಗ ಸಾಮೂಹಿಕ ಮದುವೆಯಾಗಿತ್ತು. ನಿರಂತರವಾಗಿ ನಮ್ಮ ಕಾರ್ಯಕರ್ತರು ನಿರಂತರವಾಗಿ 3 ತಿಂಗಳು ಶ್ರಮ ಪಟ್ಟಿದ್ರು. 3 ತಿಂಗಳು ಓಡಾಡೋದು. ಅವಾಗ ಒಂದು ಕಷ್ಟಕರವಾದ ರೊಕ್ಕ ಕೊಡಿಸುವಂಥ ಕಷ್ಟಕರ ಪರಿಸ್ಥಿತಿ ಒಳಗೆ 54 ಮದುವೆಯನ್ನು ಮಾಡುವಂಥ ಒಂದು ಶ್ರೇಯಸ್ಸ ನಮ್ಮ ಸಮಾಜಕ್ಕೆ ಸಲ್ಲುತ್ತದೆ. ಅದರಿಂದ ಪ್ರಖ್ಯಾತಿ ನಮ್ಮ ಬುಚ್ಚುಡಿಯವ್ರಿಗೆ ಸಲ್ಲುತ್ತೈತಿ. ಯಾಕಂದ್ರೆ ಆ ಸಾಮೂಹಿಕ ಲಗ್ನದೊಳಗೆ ಕಮಿಟಿಯ ಅಧ್ಯಕ್ಷರಾಗಿದ್ದರು. ಅವಾಗ ನಾ ಕಾರ್ಯದರ್ಶಿಯಾಗಿದ್ನಿ. ನನಗೇನಾರ ಮಾಹಿತಿ ಬೇಕಾಗಿತ್ತು, ಏನಾರ ಸಂದಿಗ್ಧ ಪರಿಸ್ಥಿತಿ ಬೇಕಾಗಿತ್ತು, ಯಾವ ಜಟಿಲ ಸಮಸ್ಯೆ ಬೇಕಾಗಿತ್ತು, ಅವಾಗ ನಾವು ಪೈಲ ಬಾಗಿಲ ತಟ್ಟೋದು ಬುಚ್ಚುಡಿಯವ್ರ ಮನೆಗೆ. ನಾವು ಯಾವುದೇ ನಮ್ಗೆ ಈಗಾದರೂ ನಾವು ನೋಡ್ತೀವಿ, ಸಮಾಜದೊಳಗೆ ಏನೋ ಒಂದು ಬಿಕ್ಕಟ್ಟು ಬಂತು, ಸಮಸ್ಯೆ ಬಂತು, ಕೊನೆಗೆ ಅದು ಅಂತ್ಯಗೊಳ್ಳೋದು ಸೊಲ್ಯೂಷನ್ ಸಿಗೋದು ನಮ್ಮ ಬುಚ್ಚುಡಿಯವ್ರ ಕಡೆನ. ಆ ಬಹಳ ಚೆಂದಾಗಿ ಸುಲಲಿತವಾಗಿ ಯಾರಿಗೂ ಪೆಟ್ಟು ಹತ್ತದಂಗ ಅದನ್ನ ಸಮಸ್ಯೆಯನ್ನು ಬಗೆಹರಿಸೋದು, ಸಮಾಜವನ್ನು ಜಕ್ಕೊಂತ ಹೋಗುವುದು, ಸಮಾಜವನ್ನು ಬೆಳೆಸುವುದು, ಸಮಾಜದ ಬಗ್ಗೆ ಅವರದ ಒಂದು ತೇಜಸ್ಸು ನೋಡ್ರೆ ಅವ್ರ ಮುಂದೆ ನಾವು ಏನೂ ಅಲ್ಲ. ಅಂಥವ್ರು ನಿರಂತರವಾಗಿ 50 ವರ್ಷ ಸೇವಾ ಸಲ್ಲಿಸಿದ್ದಾರೆ. ಅವರು ನಮ್ಮ ಗಾಯತ್ರಿ ಪೀಠ ಮಹಾಸಂಸ್ಥಾನದ ನಿರ್ದೇಶಕರಾಗಿದ್ದರು, ಅಖಿಲ ಭಾರತ ಶಾಕಾಂಬರಿ ಕುಟುಂಬದ ಸಂಚಾಲಕರಾಗಿದ್ದರು ಮತ್ತು ದಕ್ಷಿಣ ಭಾರತದ ಪ್ರಚಾರ ಸಮಿತಿಯ ನಿರ್ದೇಶಕರಾಗಿದ್ದರು. ಹಿಂಗೆ ಅವರ ಕೊಡುಗೆ ಬಹಳ ಅಪರಂಪಾರ. ಅದೇ ರೀತಿ ನಮ್ಮ ಇನ್ನೊಬ್ಬರ ಹಿರಿಯರು ನಿಂಗಪ್ಪ ಯಡಿಯೂರಪ್ಪ ಕಾಮ್ಕರ್ ಅವರು, ತಮಗೆಲ್ಲ ಗೊತ್ತಾಗೈತಿ. ಅವರ ನಿಧಾನಕ್ಕೆ 95 ವರ್ಷಕ್ಕಿಂತ ಮೇಲ್ಪಟ್ಟ, ನಾವು ಹುಟ್ಟುಕ್ಕಿಂತ ಮೊದಲು ಅವ್ರ ಸೇವೆದೊಳಗೆ ಅದಾರ ಇಲ್ಲಿ ದೇವಸ್ಥಾನದೊಳಗೆ. ಅವ್ರನ್ನ ವರ್ಣಿಸುವಂಥ ಶಬ್ದವೇ ನಮ್ಮ ಹತ್ರ ಇಲ್ಲ. ಮತ್ತು ಅವ್ರದ ಒಂದು ನಾವು ನೋಡ್ತಿದ್ವು, ನಮ್ಮ ತಿಳುವಳಿಕಿದ್ದಾಗ ಅವರ ಡೈರೆಕ್ಟರ್ ಇದ್ರು ಸಹ ಒಬ್ಬ ಕಾರ್ಯಕರ್ತರ ರೀತಿಯಾಗಿ ಕೆಲಸ ಮಾಡೋರು. ನಿಂಗಪ್ಪ ಯಡಿಯೂರಪ್ಪ ಕಾಮಗಾರ್ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಯಾವ ಆಫೀಸ್ನಾಗ ಯಾವ ಸಮಾರಂಭದಾಗ ನೋಡ್ತಿರ್ಕಿಲ್ಲ. ಎಲ್ಲಿ ಕಾರ್ಯಕರ್ತರದಾರು, ಎಲ್ಲಿ ಕೆಲಸ ಮಾಡತ್ತಾರೋ ಅಲ್ಲಿ ಅವ್ರು ಸಿಗ್ತಿದ್ರು. ಹಂಗ ಯಾವುದೋ ಒಂದು ಏನಾದ್ರು ಸಮಸ್ಯೆ ಇತ್ತು, ಸೊಲ್ಯೂಷನ್ ಇತ್ತು, ನಾವು ನಮ್ಮ ಯಡಿಯೂರಪ್ಪ ಮಾಮ ಅವ್ರ ಕಡೆ ಹೋಗಿ ಅವ್ರಿಗೂ ಸಲಹೆ ಕೇಳ್ಕೊತಿದ್ದು. ಇದನ್ನಾಗಿ ಅವನು ಸೇವೆಯನ್ನು ನಾವು ಇವತ್ತ ನೆನೆಸ್ಬೇಕಾಗಿದೆ. ಅದೇ ರೀತಿ ನಮ್ಮ ಇವತ್ತಿನ ಅಧ್ಯಕ್ಷರಾದಂತಹ ಶ್ರೀ ಮಾರುತಿ ಪುಂಡ್ಲಿಕ್ ಬಂಗೋಡಿಯವರು ತಮಗೆಲ್ಲ ಗೊತ್ತಾಗೈತೆ ಅವರ ಸೇವೆ ಎಷ್ಟದ. 1988ರಿಂದ ಮಲ್ಲಪ್ಪ ಬೆಟಗೇರಿ ಅವರು ಚೇರ್ಮನ್ ಆದಾಗಿಂದ ಅವರ ಟ್ರಸ್ಟಿಗಳಾಗಿದ್ದರು. ಅವ್ರ ಕೆಳಗೆ ನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವಂಥ ಭಾಗ್ಯ ನನಗೂ ಸಿಕ್ಕದ. ಅವರು ಇಷ್ಟು ಧಾರ್ಮಿಕರು, ಇಷ್ಟು ಇದನ್ನು ಭಾಷಣಕಾರರಲ್ಲ. ಅವ್ರಿಗೆ ಇವತ್ತು ಒಂದು 10 ಒಂದು ಪ್ರವಚನ ಹಾಡಂತ ಹೇಳಂದ್ರೆ ಹಾಡು ಹೇಳ್ತಾರ, ಖರೆ ಭಾಷಣಕಾರರಲ್ಲ, ಕೆಲಸ ಮಾಡೋರು. ಪ್ರತಿಯೊಬ್ಬರ ಕಾರ್ಯಕರ್ತರನ್ನ ಸಂಪರ್ಕಿಸಿ ಅವರ ಅನುಭವ ಕೇಳಿ ಸಮಾಜವನ್ನು ಜಕ್ಕೊಂಬರುವಂಥ ಜವಾಬ್ದಾರಿ ಅವರಿಗಿದ, ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಈ ಸಮಾಜದವರು ನಾವೆಲ್ಲರೂ ಋಣಿಯಾಗಿದ್ದೇವೆ. ಅದೇ ರೀತಿ ನಮ್ಮ ವಿಷ್ಣು ಸರ್ವದೆ ಅವರು ಸಹ ನಮ್ಮ ಟ್ರಸ್ಟಿಯಾಗಿ 88ನೇ ಇಸ್ವಿಯಿಂದ ಅವರ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ತಂದೆ ದುಂಡಪ್ಪ ಸರ್ವದೆ ತಮಗೆಲ್ಲ ಗೊತ್ತಿಲ್ಲ, ಅವ್ರ ಸೇವೆಯೂ ಬಹಳ ಅಪರಂಪರ ಅಪಾರ ಇದೆ ದೇವಸ್ಥಾನದೊಳಗೆ. ಯಾವ್ದಾರ ಹೆಣ್ಣುಗಂಡು ಬರಲಿ, ಯಾವ್ದಾರ ಕಾರ್ಯಕ್ರಮ ಬರಲಿ, ಏನಾಗಲಿ ದುಂಡಪ್ಪನ ಸರೋದೆ ಅವರು, ಮಲ್ಲಪ್ಪ ಬೆಟಗೇರಿ ಅವರು, ಅವರೆಲ್ಲ ನಿಂತು ಕಾರ್ಯಕ್ರಮವನ್ನು ನಿಗಿಸಿ ಕಾರ್ಯಕ್ರಮ ಮುಗಿಸಿಕೊಡ್ತಾ ಇದ್ರು. ಅದೇ ರೀತಿ ನಮ್ಮ ಭುಜಂಗ್ ಭಂಡಾರಿ ಅವರು, ನಾವು ಭುಜಂಗ್ ಭಂಡಾರಿ ಅವರು ಒಡನಾಟ ಹೆಚ್ಚದ. ಯಾಕಂದ್ರೆ ನಾವೊಂದು ಸೊಸೈಟಿಯಲ್ಲಿ ಕೆಲಸ ಮಾಡುವಾಗ ಅವರ ಮಾರ್ಗದರ್ಶನದೊಳಗೆ ಕೆಲಸ ಮಾಡ್ತಿದ್ವಿ. ಅವರ ಈಗ ನಮ್ಮ ಸಲಹೆಗಾರ ಆಗಿದ್ದಾರೆ, ವಯಸ್ಸಾಗ್ಯದ. RSS ಸಹ ಬಹಳಷ್ಟು ಅವರ ಸಕ್ರಿಯವಾಗಿದ್ದರು. ನಮ್ಮ ಈ ಸಮಾಜಕ್ಕೆ ಅವರು ನಿರಂತರವಾದಂಥ ಅಪಾರವಾದಂಥ ಕೊಡುಗೆ ಅದ. ಅವರು ಎಲ್ಲಿ ಇರ್ತಾರೋ ಅಲ್ಲಿ ಕಲ್ಲನ ಡೌಳಿ ಇರ್ತಿದ್ರು, ಎಲ್ಲಿ ಕಲ್ಲನ ಡೌಳಿ ಇರ್ತಾರೋ ಅಲ್ಲಿ ಭುಜಂಗ್ ಭಂಡಾರಿಗಳು. ಅವರಿಬ್ಬರದ ಜೋಡಿ ಇಷ್ಟು ಚಂದ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಇರಲಿ, ಕಲ್ಲನ ಮಾಮ ಅದಾರಂದ್ರೆ ಭುಜಂಗ್ ಮಾಮ ಇರ್ತಾರೆ, ಭುಜಂಗ್ ಮಾಮ ಅದಾರಂದ್ರೆ ಕಲ್ಲನ ಮಾಮ. ಯಾವುದೇ ಸಂಕಟ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಅವರೆಲ್ಲ ನಿತ್ಯ ಕೆಲಸ ಕಾರ್ಯಕ್ರಮವನ್ನು ನಿಭಾಯಿಸಿ ಸಮಾಜವನ್ನು ಮುಂದು ಜಗ್ಗುವಂಥ ಪ್ರವೃತ್ತಿಯನ್ನು ನಾವು ಅವ್ರನ್ನ ನೋಡಿದ್ವಿ. ಅದೇ ರೀತಿ ನಮ್ಮ ವಿಠ್ಠಲ ರಾಮಚಂದ್ರ ಕುರುಗುಂದ್, ಮೊದಲು ಕುರುಗುಂದ್ ಅವ್ರು ನೋಡ್ರೆ ಇಷ್ಟು ಸಕ್ರಿಯವಾಗಿ ಒಂದು ಕಾರ್ಯಕರ್ತರಾಗಿದ್ರು ಅವರು. ಆ ಕಾರ್ಯಕರ್ತರ ಹುದ್ದೆಯಿಂದ ಡೈರೆಕ್ಟರ್ ಆಗಿದ್ದಾರೆ. ಅವರ ತಂದೆಯೂ ಸಹ ಶ್ರೀ ರಾಮಚಂದ್ರ ಕುರುಗುಂದವರು ಸಹ ನಮ್ಮ ದೇವಸ್ಥಾನದ ಟ್ರಸ್ಟಿಯಾಗಿ ಸಾಕಷ್ಟು ಬಾರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ನಮ್ಮ ತಂದೆಯ ಮಾರ್ಗದಲ್ಲಿನ ನಮ್ಮ ಈ ದೇವಸ್ಥಾನಕ್ಕೆ ಟ್ರಸ್ಟಿಯಾಗಿ ಅಪಾರವಾದಂತಹ ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ನಾವು ಹೇಳ್ತಾ ಹೋದ್ರೆ ನಮ್ಮ ಸಮಯದ ಅಭಾವ ಐತಿ. ನಮ್ಮ ಇವತ್ತ ನಮ್ಮ ಗುರುಗಳ ದರ್ಶನ ಆಗಿದ್ದ ನಮ್ಮೆಲ್ಲ ಭಾಗ್ಯ ಐತಿ. ಇಂಥ ಒಂದು ಶ್ರಾವಣ ಮಾಸದೊಳಗ ಅವರ ಈ ಅಜೆಂಡಾದೊಳಗ ನಮ್ಗೆ ಇವತ್ತ ವೇಳೆಯನ್ನು ಇದು ಮಾಡಿ ಎಲ್ಲ ಬಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ದರ್ಶನ ಭಾಗ್ಯ ನಮ್ಗೆ ಕಲ್ಪಿಸೈತಿ. ಅದಕ್ಕಾಗಿ ನಮ್ಮ ಸಮಾಜದ ವತಿಯಿಂದ ಅವ್ರಿಗೊಂದು ಇಡೀ ಸಮಗ್ರವಾದ ಸೇವೆಯನ್ನು ಪರಿಗಣಿಸಿ ಅವರಿಗೆ ಎಲ್ಲ ನಮ್ಮ ಸಮಾಜ ವತಿಯಿಂದ ಒಂದು ಸತ್ಕಾರವನ್ನು ಮಾಡ್ಬೇಕಂತೇಳಿ ನಮ್ಮೆಲ್ಲರೂ ನಿರ್ಣಯ ಮಾಡಿದ್ದೀವಿ. ಇವತ್ತೇ ನಾವೊಂದು ಸನ್ನಿವೇಶ ನೋಡೀನಿ, ಯಾವುದೇ ಕಾರಣಕ್ಕೂ ಬುಚ್ಚುಡಿಯವರು ಸತ್ಕಾರ ಬೇಡ, ಅವ್ರ ಮನವೊಲಿಸಾಕ ಬಹಳ ಪ್ರಯತ್ನ ಮಾಡಿದ್ರು ಡೈರೆಕ್ಟ್ರು. ಇಲ್ಲ, ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡ್ತೀನಿ, ಅದಕ್ಕೆ ಸತ್ಕಾರ ಬೇಡ. ಆದರೂ ಇಲ್ಲ, ನಿಮ್ಮ ಸೇವೆಯನ್ನು ಪರಿಗಣಿಸಿ ನಾವು ಸತ್ಕಾರ ಮಾಡೇ ತೀರ್ತೀವಿ, ಏನೋ ತಿಳ್ಕೊಬೇಡ್ರಿ, ನಮ್ಮ ಆಸೆ ಐತಿ ಇದು ನಿಮ್ಗೆ ಸತ್ಕಾರ ಮಾಡೋದು, ನಿಮ್ಮ ಸತ್ಕಾರ ಮಾಡೋದ್ರಿಂದ ನಮಗೆ ಆನಂದ ಸಿಗ್ತೈತಿ, ಅದಕ್ಕೆ ದಯವಿಟ್ಟು ನೀವು ಅವ್ರು ಒಪ್ಸಾಕ ಬಹಳ ದೊಡ್ಡ ನಮ್ಮ ಬೋರ್ಡ್ ಕಮಿಟಿಯವರು ದೊಡ್ಡ ಇದೇ ಮಾಡಿದ್ರು, ಒಳ್ಳೆಯದು ಗೊತ್ತಿದ್ರು ನಾವು ಸತ್ಕಾರ ಬೇಡ ಅಂತೇಳಿ. ಅದು ಅವರು ಇದಕ್ಕೆ ನಮ್ಮ ಇದನ್ನ ಒಪ್ಕೊಂಡಾರ. ಅದೇ ರೀತಿ ಈ ಸತ್ಕಾರ ಕಾರ್ಯವನ್ನ ನಮ್ಮ ಬೋರ್ಡ್ದವರ ಇವತ್ತ ನಮ್ಮ ನಿಂತ್ಕೊಂಡವರ ಉತ್ತರೊಳಗೆ ನಡೆಸ್ತಾರ. ಮೊಟ್ಟ ಮೊದಲಿಗೆ ನಮ್ಮ ಈ ಸಮಾಜದ ಅಗದಿ ಕೆಳಮಟ್ಟದಂಥ ಕಾರ್ಯಕರ್ತರು ಅವರ ಶ್ರಮವನ್ನ ನಾವು ಪರಿಗಣಿಸಿ, ಅವರ ನಿರಂತರ ಸೇವೆಯನ್ನು ಪರಿಗಣಿಸಿ ಮೊಟ್ಟ ಮೊದಲಿಗೆ ಕಾರ್ಯಕರ್ತರ ಒಂದು ಸನ್ಮಾನ ಆಗ್ಬೇಕು ಅನ್ನುವಂಥ ಅಭಿಪ್ರಾಯ ಬಂದದ. ಅದಕ್ಕೆ ನಮ್ಮ ನಂದ್ಕೋಲವ್ರು ನಡೆಸಿಕೊಡ್ತಾರ. ಒಂದೊಂದು ಓಣಿ ಒಬ್ಬೊಬ್ಬರನ್ನ ಕರೆದು ಕೆಲಸ ಮಾಡಿಕೊಡ್ತೀವಿ. ಅದಕ್ಕೆ ಈ ಕಾರ್ಯಕರ್ತ ವಿಭಾಗವನ್ನು ಮಾಡಿ ಒಂದು ಇದನ್ನು ಮಾಡುವಂತ ಒಂದು ಸೂಚನೆ ಕೊಡೋರು ಬಗೋಡಿ ಅವರು. ಅದಕ್ಕೆ ಒಬ್ಬೊಬ್ಬರನ್ನಾಗಿ ನಮ್ಮ ನಂದ್ಕೋಲವ್ರು ಕರೀತಾರ. ಒಂದೊಂದು ಓಣಿಯಿಂದ ಮುಗಿಸಿ ಅವ್ರ ಸತ್ಕಾರವನ್ನು ನಮ್ಮ ಸಮಾಜ ವತಿಯಿಂದ ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಗುರುಗಳವರ ಆಶೀರ್ವಾದವನ್ನು ಪಡೆದು ಅವರು ಪುನೀತರಾಗಬೇಕಂತ ಹೇಳಿ ಮತ್ತೊಮ್ಮೆ ಹೇಳಿ ನಮ್ಮ ಗುರುಗಳಿಗೆ ನಮಸ್ಕರಿಸಿ ಮುಂದಿನ ಕಾರ್ಯಕ್ರಮವನ್ನು ನಂದ್ಕೋಲವ್ರು ಕೊಡ್ತೀನಿ. ನಮಸ್ಕಾರ.
ಮೊದಲನೇದಾಗಿ ಕಾರ್ಯಕರ್ತರ ಸನ್ಮಾನ. ಈಗ ಈ ಒಂದು ನಮ್ಮ ಎಲ್ಲ ಹಿರಿಯರ ಬಗ್ಗೆ ವಿಸ್ತಾರವಾಗಿ ಹೇಳಿದ ಉಪ್ರಿಯವರು ಈ ಒಂದು ದೊಡ್ಡ ಸಮಾಜವನ್ನ, ಸಾಮ್ರಾಜ್ಯವನ್ನ ಕಟ್ಟಿ ನಮ್ಮ ಕೈ ಕೊಟ್ಟಿದ್ದಾರೆ ಹಿರಿಯರೆಲ್ಲರೂ. ಅದನ್ನ ನಾವು ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಅದು ದೊಡ್ಡ ಜವಾಬ್ದಾರಿ. ಈಗ ಕಾರ್ಯಕರ್ತರ ಸನ್ಮಾನ ಶ್ರೀಗಳಿಂದ ಮತ್ತು ಸಮಾಜದ ಹಿರಿಯರಿಂದ. ಮೊದಲನೆಯದಾಗಿ ಉಪ್ಪಾರ್ ಬೀದಿ ಕಾಸ್ಬಾರ್, ನಾನು ಹೆಸರು ಓದ್ತೇನೆ, ಸಮಯದ ಅಭಾವ, ಬೇಗ ಬೇಗ ಬರಬೇಕು. ಲಕ್ಷ್ಮಣ್ ಹನುಮಂತ್ ಹೊಂಡಿ, ಗಂಗಪ್ಪ ನಾ ಬೆಟಗೇರಿ, ಲಕ್ಷ್ಮಣ್ ಪ ಕಾಮ್ಕರ್, ರವಿ ಯ ಹೋಳೇಕರ್, ಮಹಾದೇವ್ ರಾಮಚಂದ್ರ ಉಪ್ರಿ, ಶೀತಲ್ ಬೆಟಗೇರಿ. ಪೂಜ್ಯ ಗುರುಗಳು ಅವರಿಗೆ ಬಂದು ಸನ್ಮಾನ ಮಾಡಬೇಕು ತಮ್ಮ ಕೈಯಾರೆ ಅಂತ ಗುರುಗಳಲ್ಲಿ ಕೇಳ್ಕೊತೇವೆ.
ಹೆಚ್ಚು ಹೆಚ್ಚು ತಮ್ಮಿಂದ ಸಮಾಜದ ಕಾರ್ಯಗಳು ಆಗಬೇಕಾಗಿದೆ. ಮುಂದೆ ಬರುವಂತಹ ದಿನಗಳಲ್ಲಿ ತಾವೆಲ್ಲರೂ ಒಗ್ಗೂಡಿ ಸಮಾಜದ ಏಳಿಗೆಗೆ ತಮ್ಮೆಲ್ಲರ ಶ್ರಮ ಇರಲಿ ಅಂತ ಹೇಳ್ತಾ ಪೂಜ್ಯ ಗುರುಗಳಿಂದ ಸನ್ಮಾನ. ಸ್ನೇಹಿತರೆ,
ಮಂಜು ಕಡೆ ನೋಡು, ಕನಕದಾಸ್ ನಗರ ಒಳಗೆ.
ಅದಕ್ಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಿಜಯ ಲಿಂಗಪ್ಪ ಕಾಂಕಲ್, ಶ್ರೀನಿವಾಸ ಸಿದ್ದಪ್ಪ ಕೌಳಿ, ಶಂಕರ್ ಹಜೇರಿ, ಆನಂದ್ ದೇವೇಂದ್ರ ಕೌಳಿ, ನಾರಾಯಣ್ ಜಿ ತಾವರಿ, ಶ್ರೀನಿವಾಸ್ ಕವಡಿ, ಲಕ್ಷ್ಮಣ್ ತಾಳೇಕರ್. ಬೇಗ ಬೇಗ ಬಂದು ಮುಂದಿನವರು banashankari ರೆಡಿ ಇರ್ರಿ, ನಾನು ಕರಿತೇನೆ, ಅವಾಗ ವೇದಿಕೆಗೆ ಬರಬೇಕು.
ಜೋರಾದ ಚಪ್ಪಾಳೆ. ಟೈಮ್ ಕೆಲಸ ಇದೆಲ್ಲ ಮಾಡಿ ಯಾವುದೇ ಅಪೇಕ್ಷೆ ಇಲ್ಲದೆ ನಮ್ಮ ಗುಡಿಗೆ ಅವರಿಗೆ ದೇವಸ್ಥಾನಕ್ಕೆ ಅವರು ಕೆಲಸ ಮಾಡಿಕೊಟ್ಟಿದ್ದಾರೆ. ಸಮಾಜದ ಬಂಧುಗಳು ಅವರನ್ನು ಚಪ್ಪಾಳೆ ಮುಖಾಂತರ ವೇದಿಕೆ ದೇವಸ್ಥಾನದ ಕೆಲಸ ಅಂದ್ರೆ ಅವರು ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡಿಕೊಂಡಿದ್ದಾರೆ. ತಾಯಿ banashankari ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಶ್ರೀಗಳಿಂದ ಅವರಿಗೆ ಸನ್ಮಾನ. ಇದೇ ರೀತಿ ನಮ್ಮ ದೇವಸ್ಥಾನದ ಇನ್ನ ಮುಂದೆ ಬರುವಂತ ಎಲ್ಲ ಕೆಲಸಗಳಿಗೆ ನಾವು ಇವ್ರನ್ನ ಕರೆಯೋರ್ನು ಮತ್ತು ರೊಕ್ಕನೂ ಕೊಡಂಗಿಲ್ಲ. ನೋಡಿ, ಈಗ ಹೇಳ್ಬಿಟ್ರೆ ನೀವು ಯಾವಾಗಿದ್ರೆ ಕರೀರಿ ನಮ್ಮನ್ನ ಅಂತ ಹೇಳಿ. ಜೋರಾದ ಚಪ್ಪಾಳೆ ಬರುತ್ತೆ ಅವರಿಗೆ. ಶ್ರೀ banashankari ಮಾತಾಕಿ. ಜಯಪ್ರಕಾಶ್ ಗುದಾಮಿ, ವಿನಾಯಕ್ ಡೌಳಿ. ಶತಮಾನೋತ್ಸವದ ಸಂಭ್ರಮದ ನಿಮಿತ್ತ ಸನ್ಮಾನದ ಕಾರ್ಯಕ್ರಮ ನಡೆಯುತ್ತಿದೆ. ತಮ್ಮೆಲ್ಲರ ಮುಂದೆ ಶ್ರೀಗಳ ಕೈಯ ತಮ್ಮೆಲ್ಲರಿಗೂ ಇನ್ನೇ ಮುಂದೆ ಬರುವಂತ ಎಲ್ಲ ಕಾರ್ಯಕರ್ತರಿಗೂ ಲಭಿಸಲಿ ಅಂತ, ಸಮಾಜ ಕಟ್ಟೋಣ ಬನ್ನಿ ಅಂತ ತಮ್ಮೆಲ್ಲರಿಗೂ ಸಮಾಜದ ಪರವಾಗಿ ಕರೆ ಕೊಡ್ತಾ ಇದ್ದೀವಿ. ಸಮಾಜದ ಹೊರಗಡೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ಹೊರಗಡೆ ಬಂದು ಕೂತ್ಕೊಳ್ತಾ ಇಲ್ಲ ಅಂತ ಇನ್ನು ಹೊರಗಡೆ ನಿಂತಿದಾರಂತ. ಅಭಿನಂದನೆಗಳು. ತಮ್ಮ ಈ ಸಮಾಜ ಸೇವೆ ನಿರಂತರವಾಗಿ ನೋಡಬೇಕು ಅಂತೇಳಿ ಅಂತ ಇದ್ರು. ಶ್ರೀಗಳ ಮುಖಾಂತರನೇ ಸನ್ಮಾನ ಕೊಡಬೇಕು ಅಂತೇಳಿ.
ದಯಮಾಡಿ ಬಂದಂತ ಎಲ್ಲ ಸಮಾಜದ ಬಾಂಧವರು, ಇನ್ನೂ ಕಾರ್ಯಕ್ರಮ ಐತೆ, ಕಾರ್ಯಕ್ರಮ ಮುಗಿದ ನಾವೆಲ್ಲರೂ ಊಟ ಮುಗಿದ ಮನೆಗೆ ಹೋಗು. ಇನ್ನೂ ಸ್ವಾಮೀಜಿಗಳ ಆಶೀರ್ವಚನ ಇದೆ. ದಯಮಾಡಿ ಯಾರು ಕಾರ್ಯಕರ್ತರು ಯಾರು ಬಂದಿಲ್ಲ ಅವ್ರ ಸನ್ಮಾನವನ್ನು ಅವ್ರಿಗೆ ಒಪ್ಪಿಸ್ಬೇಕು. ಇವರು ಕೂಡ ಹಿರಿಯರು, ಸಮಾಜಕ್ಕೆ ತುಂಬಾ ಅವರ ಕೊಡುಗೆ ಬಂದಿದೆ. ಅದಕ್ಕೆ ಅವರ ನಿಸ್ವಾರ್ಥ ಸೇವೆಗೆ ಶ್ರೀಗಳಿಂದ ಸನ್ಮಾನ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನಿಸಬೇಕು. ಶ್ರೀ banashankari ಮಾತಾ ಕಿ.